ಅಯ್ಯೋ, ಗಂಟೆ ಏಳು ಮೂವತ್ತು ಆಗೋಯ್ತು, ಇವತ್ತು ಲೇಟ್ ಆಗೋಯ್ತು ಎಂದು ರಾಧಾ ಗಡಿಬಿಡಿಯಿಂದ ಎದ್ದು ಮುಖ ತೊಳೆದು ಅಡುಗೆ ಮನೆಗೆ ಬಂದಳು. ಅತ್ತೆ ಆಗಲೇ ಅಡುಗೆ ತಿಂಡಿ ಮಾಡ್ತಾಯಿದ್ರು. ಇವಳನ್ನು ನೋಡಿ ಸ್ನಾನ ಮಾಡಿಕೊಂಡೇ ಬಂದು ಬಿಡು ಅಂದರು. ಕಾಫಿ ಕುಡಿಯಬೇಕು ಅನ್ನಿಸಿದರೂ ಅತ್ತೆಯ ಗಂಭೀರವಾದ ಮುಖ ನೋಡಿ ಸ್ನಾನ ಮಾಡಲು ಓಡಿದಳು. ರಾಧಾ ಸ್ನಾನ ಮುಗಿಸಿ ದೇವರಿಗೆ ಒಂದು ನಮಸ್ಕಾರ ಹಾಕಿ ಬರುವುದರೊಳಗೆ ಅತ್ತೆ ಅಡುಗೆ ಮಾಡಿ ಮುಗಿಸಿಬಿಟ್ಟಿದ್ದರು. ಅನ್ನ ಹುಳಿ ಮಾಡಿಟ್ಟಿದ್ದೀನಿ, ಕುಮಾರ್ ಮತ್ತು ಹೇಮಾಗೆ ಲಂಚ್ ಬಾಕ್ಸ್ಗೆ ಹಾಕಿಬಿಡು, ಚಪಾತಿ ಪಲ್ಯ ರೆಡಿ ಇದೆ, ಅವರಿಗೆಲ್ಲ ಕೊಟ್ಬಿಡು ಎಂದು ಅತ್ತೆ ಹೇಳುತ್ತಾ ದೇವರ ಮನೆ ಕಡೆ ಹೊರಟರು. ರಾಧಾ ಲಂಚ್ ಬಾಕ್ಸ್ ಪ್ಯಾಕ್ ಮಾಡುತ್ತಾ ಕಾಫಿ ಕುಡಿಯುತ್ತಾ ಕುಮಾರ್ಗೆ ಏನಾದರೂ ಬೇಕೇನೋ ಎಂದು ರೂಮಿಗೆ ನಡೆದಳು. ಕುಮಾರನು ರೆಡಿಯಾಗಿ ಆಫೀಸ್ಗೆ ಹೊರಟಾಗಿತ್ತು. ಹೇಮ ಕೂಡ ಹೊರಟಳು. ಮಾವ ಇನ್ನೂ ವಾಕಿಂಗ್ ಮುಗಿಸಿ ಬಂದಿರಲಿಲ್ಲ. ರಾಧಾ ಕೂಡ ಪೇಪರ್ ಓದುತ್ತಾ ತಿಂಡಿ ತಿಂದು ಪಾತ್ರೆ ಬಟ್ಟೆ ಮುಗಿಸುವುದರೊಳಗೆ ವೇಳೆ ಹನ್ನೊಂದು ಗಂಟೆಯಾಗಿತ್ತು. ಆಮೇಲೆ ಅವಳಿಗೆ ಏನು ಕೆಲಸ ಮಾಡಬೇಕು ಎಂದು ತೋಚಲಿಲ್ಲ. ಅತ್ತೆ ಮಾವ ತಿಂಡಿ ತಿಂದು ಏನು ಮಾಡುತ್ತಾ ಕೂತಿದ್ದರು. ಕೈಯಲ್ಲಿ ಒಂದು ಕಾದಂಬರಿ ಪುಸ್ತಕವನ್ನು ಓದುತ್ತಾ ಹಾಗೇ ಹಾಸಿಗೆ ಮೇಲೆ ಒರಗಿದಾಗ ರಾಧಾಗೆ ಯಾವಾಗ ನಿದ್ದೆ ಬಂದಿತ್ತು ತಿಳಿಯಲೇ ಇಲ್ಲ. ಮತ್ತೆ ಅತ್ತೆ ಬಂದು ಊಟಕ್ಕೆ ಎಬ್ಬಿಸಿದಾಗಲೇ ಎಚ್ಚರವಾಗಿದ್ದು. ಊಟವಾದ ನಂತರ ರಾಧಾಗೆ ಕಾಲ ಕಳೆಯುವುದೇ ಕಷ್ಟ ಅನ್ನಿಸತೊಡಗಿತ್ತು. ಅಮ್ಮನ ಜೊತೆ ಮಾತನಾಡೋಣ ಎಂದು ಫೋನ್ ತೆಗೆದುಕೊಂಡು ಮಾತಾಡಿ ಬರುವಷ್ಟರಲ್ಲಿ ಅತ್ತೆ ಮಾವ ಯಾವುದೋ ಹಳೆಯ ಪಿಕ್ಚರ್ ನೋಡುತ್ತಾ ಕುಳಿತಿದ್ದರು. ರಾಧಾಗೆ ಬೇಸರವಾಗಿ ಹೊರಗೆ ಬಂದು ಕಂಪೌಂಡಿನ ಸುತ್ತ ಸುತ್ತಾಡತೊಡಗಿದಳು. ಕಾಫಿ ಕುಡಿದ ನಂತರ ಅತ್ತೆ ಮಾವ ವಾಕಿಂಗ್, ದೇವಸ್ಥಾನ ಅಂತ ದಿನವೂ ಹೋಗುವ ರೂಢಿಯಿತ್ತು. ಅವರು ಹೊರಟ ಮೇಲೆ ರಾಧಾ ಒಂದು ಸ್ವಲ್ಪ ದಿನ ತವರು ಮನೆ ಕಡೆಗೆ ಹೋಗಿ ಬರೋಣ ಅಂತ ಯೋಚನೆ ಮಾಡಿ ಕುಮಾರ್ಗೆ ಫೋನ್ ಮಾಡಿದಳು. ಅವನು ರೆಡಿ ಇರು, ರಾತ್ರಿ ಹೋಗೋಣ ಅಂದ. ರಾಧಾ ಖುಷಿಯಾಗಿ ರೆಡಿಯಾದಳು. ಅತ್ತೆ ಮಾವ ಕೂಡ ಹೋಗಿ ಬಾ, ಸ್ವಲ್ಪ ದಿನ ಚೇಂಜ್ ಆಗುತ್ತೆ ಎಂದರು. ರಾಧಾ ತವರು ಮನೆ ಅದೇ ಊರಲ್ಲಿ ಇರುವುದರಿಂದ ರಾಧಾ ಮತ್ತು ಕುಮಾರ್ ರಾತ್ರಿ ಹೋಗಿ ತಲುಪಿದರು. ಅಪರೂಪಕ್ಕೆ ಬಂದ ಅಳಿಯ ಮಗಳನ್ನು ಸಂತೋಷದಿಂದ ಬರಮಾಡಿಕೊಂಡರು. ಮಾರನೇ ದಿನ ಕುಮಾರ್ ಅಲ್ಲಿಂದಲೇ ಆಫೀಸ್ಗೆ ಹೋದನು. ಹೋಗುವಾಗ ನಾಲ್ಕು ದಿನ ಬಿಟ್ಟು ಬಂದು ಕರೆದುಕೊಂಡು ಹೋಗ್ತೀನಿ ಎಂದು ಹೇಳಿ ಹೋದನು. ಅವತ್ತಿನ ದಿನ ರಾಧಾ ಅಣ್ಣ, ಅತ್ತಿಗೆ, ತಾಯಿ, ತಂದೆ ಜೊತೆ ಹರಟೆ ಹೊಡೆದಿದ್ದೇ ಹೊಡೆದಿದ್ದು. ಮಾರನೆಯ ದಿನ ಯಥಾ ಪ್ರಕಾರ ರಾಧಾ ಎದ್ದಾಗ ಏಳೂವರೆ ಆಗಿತ್ತು. ಎದ್ದು ಅಡುಗೆ ಮನೆ ಬಳಿ ಬರುವಾಗ ಆಗಲೇ ಅಮ್ಮ ಮತ್ತು ಅತ್ತಿಗೆ ಕಾಫಿ ಕುಡಿತಾ ಹರಟುತ್ತಿದ್ದರು. ಸ್ನಾನ ಮಾಡಿ ಮುಗಿಸಿ ಬರುವಷ್ಟರಲ್ಲಿ ಅಪ್ಪ ಮತ್ತು ಅಣ್ಣ ಆಗಲೇ ಕೆಲಸಕ್ಕೆ ಹೋಗಾಗಿತ್ತು. ಅತ್ತಿಗೆ ಶಾಲಿನಿ ಮತ್ತು ಅಮ್ಮ ಒಟ್ಟಿಗೆ ಕೂಡಿ ಕೆಲಸ ಮಾಡುತ್ತಿದ್ದರು. ದಿನವಿಡೀ ಅಮ್ಮ ಮತ್ತು ಅತ್ತಿಗೆ ಒಡನಾಟ ನೋಡಿದ ರಾಧಾಗೆ ಏನೋ ಕಳೆದುಕೊಂಡ ಹಾಗೆ ಅನ್ನಿಸಿತು. ಮಧ್ಯಾಹ್ನ ಊಟವಾದ ಮೇಲೆ ರಾಧಾ ಅಮ್ಮನ ರೂಮಿಗೆ ಬಂದು ಅವರ ಮಡಿಲಲ್ಲಿ ತಲೆಯಿಟ್ಟು ಮಲಗಿದಳು. ಯಾಕೆ ರಾಧಾ ಪುಟ್ಟಿ, ಏನಾದರೂ ಬೇಜಾರಾ? ಯಾಕೋ ಒಂಥರ ಇದೆಯಾ ಅಂದರು ಭಾಗ್ಯಮ್ಮ. ಅಮ್ಮ, ಅತ್ತಿಗೆ ಈ ಮನೆ ಸೇರಕ್ಕೆ ಪುಣ್ಯ ಮಾಡಿದ್ರು, ನೀನು ಅವರನ್ನು ಮಗಳ ಥರ ನೋಡ್ಕೋತಿದ್ದೀಯಾ ಅಂದಳು. ಭಾಗ್ಯಮ್ಮ ಸ್ವಲ್ಪ ಚಿಂತೆಯಿಂದ, ಯಾಕೆ ಬಂಗಾರಿ, ನೀನು ಅತ್ತೆ ಗಾಯತ್ರಮ್ಮಂಗೂ ನಿನಗೂ ಸರಿ ಇಲ್ವಾ, ಏನಾದರೂ ಅಂದಿದ್ದಾರೇನೆ ಅಂತ ಕೇಳಿದರು. ಅಯ್ಯೋ ಹಾಗೇನಿಲ್ಲಮ್ಮ, ನಮ್ಮತ್ತೆ ನನಗೇನೂ ಅಂದಿಲ್ಲ. ಆದರೆ ನೀನು ಅತ್ತಿಗೆ ಹತ್ರ ಇರೋ ಹಾಗೆ ಅವರು ನನ್ನ ಜೊತೆ ಹಾಗಿಲ್ಲ ಅಷ್ಟೆ. ಭಾಗ್ಯಮ್ಮ ಸ್ವಲ್ಪ ಯೋಚಿಸಿ, ನೀನು ನಿಮ್ಮ ಅತ್ತಿಗೆ ಥರ ಇದೆಯಾ ಅಂತ ಕೇಳಿದರು ರಾಧಾಗೆ. ಅರ್ಥ ಆಗದೆ, ಏನಮ್ಮ ಹಾಗಂದರೆ, ನಾನು ಸರಿಯಾಗಿದ್ದೀನಿ, ನಾನೇನು ಜಗಳ ಮಾಡೋಕ್ಕೆ ಹೋಗಿಲ್ಲ ಅಂದಳು. ರಾಧಾ, ಹಾಗಲ್ಲ, ಒಂದು ಕೆಲಸ ಮಾಡು, ನೀನು ನನ್ನ ನಿಮ್ಮತ್ತೆನ ಥರ ಹೋಲಿಕೆ ಮಾಡಿಕೊಂಡ ಹಾಗೆ ನಿನ್ನ ಮತ್ತು ಶಾಲಿನಿಗೆ ಹೋಲಿಕೆ ಮಾಡಿಕೊಂಡು ನೋಡು, ನಿನಗೆ ಗೊತ್ತಾಗುತ್ತೆ. ನಾಳೆ ಇಡೀ ದಿನ ಅಬ್ಸರ್ವ್ ಮಾಡು ಶಾಲಿನಿನ ಅಂದರು. ಸರಿ ಬಿಡು, ಹಾಗೆ ಮಾಡ್ತೀನಿ ಎಂದು ರಾಧಾ ಅಸಮಾಧಾನದಿಂದಲೇ ಅವಳು ರೂಮಿಂದ ಹೊರಗೆ ಹೋಗುವಾಗ ಭಾಗ್ಯಮ್ಮ ರಾಧಾಗೆ, ಶಾಲಿನಿ ಆರು ಗಂಟೆ ಮುಂಚೆನೇ ಏಳುತ್ತಾಳೆ, ನೀನು ಅಲಾರಾಮ್ ಇಟ್ಕೊಂಡು ಎದ್ದೇಳು ಎಂದು ಹೇಳಿದರು. ಮಾರನೇ ದಿನ ರಾಧಾ ಎದ್ದೇಳುವ ಹೊತ್ತಿಗೆ ಅತ್ತಿಗೆ ಶಾಲಿನಿ ಆಗಲೇ ಎದ್ದು ಸ್ನಾನ ಮುಗಿಸಿದ್ದಳು. ರಾಧಾ ಸ್ನಾನ ಮುಗಿಸಿ ದೇವರ ಮನೆಗೆ ಹೋದರೆ ಆಗಲೇ ಅಲ್ಲಿ ದೀಪ ಬೆಳಗುತ್ತಿತ್ತು. ಮನೆಯ ಮುಂದೆ ರಂಗೋಲಿ ಹಾಕಾಗಿತ್ತು. ಅಷ್ಟೊತ್ತಿಗೆ ಭಾಗ್ಯಮ್ಮ ಎದ್ದು ಬಂದರು. ಶಾಲಿನಿ ಅವರಿಗೆ ಬಿಸಿ ಬಿಸಿ ನೀರು ಕುಡಿಯಲು ಕೊಟ್ಟು, ಸ್ನಾನಕ್ಕೆ ಹೋಗ್ಬನ್ನಿ ಅತ್ತೆ, ಪೂಜೆಗೆ ಎಲ್ಲ ಸಿದ್ಧ ಮಾಡಿ ಇಟ್ಟಿರುತ್ತೇನೆ ಎಂದಳು. ಅವರು ಸ್ನಾನ ಆಗುವ ವೇಳೆಗೆ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಳು. ಆಮೇಲೆ ಅತ್ತೆ ಸೊಸೆ ಪೂಜೆ ಮುಗಿಸಿ ಒಟ್ಟಿಗೆ ಕೂತು ಕಾಫಿ ಕುಡಿದರು. ಲೋಕಾಭಿರಾಮವಾಗಿ ಮಾತನಾಡುತ್ತಾ ಅವರಿಬ್ಬರು ಅಡುಗೆ ತಿಂಡಿ ಮಾಡಿ ಮುಗಿಸಿಬಿಟ್ಟರು. ಕೆಲಸ ಮಾಡೋ ಮಧ್ಯದಲ್ಲಿ ಅಣ್ಣ ರಾಜೀವ್ಗೆ ಆಫೀಸ್ಗೆ ಹೋಗೋಕೆ ಶಾಲಿನಿ ಸಹಾಯ ಮಾಡುತ್ತಿದ್ದಳು. ರಾಜೀವ ಕೆಲಸಕ್ಕೆ ಹೋದ ಮೇಲೆ ಎಲ್ಲರೂ ಒಟ್ಟಿಗೆ ಕೂತು ತಿಂಡಿ ತಿಂದರು. ನಾಳೆಗೆ ಬೇಕಾದ ತಿಂಡಿಗೆ ತರಕಾರಿಯನ್ನು ಕಟ್ ಮಾಡುತ್ತಾ, ಟಿವಿಯಲ್ಲಿ ಬರುವ ಪಿಕ್ಚರನ್ನು ನೋಡುತ್ತಾ, ಹಾಡನ್ನು ಕೇಳುತ್ತಾ ಮನೆ ಕೆಲಸ ಎಲ್ಲ ತೂಗಿಸಿಕೊಂಡು ಅತ್ತೆ ಮಾವನಿಗೆ ಅಚ್ಚುಮೆಚ್ಚಿನ ಮಗಳಂತೆ ಮನೆಯಲ್ಲಿ ನಗು ನಗುತ್ತಾ ಇದ್ದು ಅವರಿಗೆ ಬೇಕಾದ ಆರೋಗ್ಯ ಕಾಳಜಿ, ಮಾತ್ರೆ ಪಥ್ಯದ ಕಡೆ ಗಮನ ಇಟ್ಟಿದ್ದಳು.
ಅಂದು ರಾಜೀವ್ ಮತ್ತು ಶಾಲಿನಿ ತರಕಾರಿ ತರೋಕೆ ಹೊರಗೆ ಹೋದಾಗ ಭಾಗ್ಯಮ್ಮ ರಾಧಾನ ಕರೆದರು. ಶಾಲಿನಿ ಯಾಕೆ ಮಗಳಾಗಿದ್ದಾಳೆ, ನೀನು ಇನ್ನೂ ಯಾಕೆ ಸೊಸೆಯಾಗಿದ್ದೀಯಾ ಎಂದು ಗೊತ್ತಾಯ್ತಾ ರಾಧಾ? ಅವಳು ಮೊದಲು ನನ್ನನ್ನು ಅವರಮ್ಮನಲ್ಲಿ ಕಾಣೋಕೆ ಪ್ರಯತ್ನಪಟ್ಲು. ಆಗ ನಾನು ಕೂಡ ಅವರಮ್ಮ ಆಗೋಕೆ ಪ್ರಯತ್ನಪಟ್ಟೆ. ಎಲ್ಲ ಕಾಣಿಸುವಷ್ಟು ಹೇಳುವಷ್ಟು ಸುಲಭವಲ್ಲ. ಆದರೆ ಮೊದಲು ಪ್ರಯತ್ನ ಪಡಬೇಕು. ನಿನಗೆ ಹೇಗೆ ಅವರು ಹೊಸಬರು ಹಾಗೆಯೇ ಅವರಿಗೂ ನೀನು ಕೂಡ ಹೊಸಬಳೇ. ಯಾವುದೇ ಸಂಬಂಧಕ್ಕಾದರೂ ಮೊದಲು ಸ್ವಲ್ಪ ಟೈಮ್ ಕೊಡಬೇಕು. ಒಂದೇ ದಿನದಲ್ಲಿ ಎಲ್ಲರೂ ಪರ್ಫೆಕ್ಟಾಗಿ ಬಿಡುವುದಿಲ್ಲ. ಅವರೊಬ್ಬರೊಳಗೆ ನೀನು ಒಬ್ಬಳಾಗು. ಅವರು ನಿನ್ನವರಾಗ್ತಾರೆ. ನೆಮ್ಮದಿನ ನಿನ್ನಲ್ಲೇ ಮತ್ತು ನಿಮ್ಮ ಮನೆಯಲ್ಲೇ ಕಂಡುಕೊಳ್ಳಬೇಕು. ರಾಧಾಳಿಗೆ ಎಲ್ಲ ಅರ್ಥ ಆಯಿತು. Thank you ಅಮ್ಮ, ನೋಡ್ತಾ ಇರು, ನಮ್ಮತ್ತೇನೂ ನನ್ನನ್ನು ಮಗಳು ಅಂದುಕೊಳ್ಳುವಷ್ಟು ಬದಲಾಗುತ್ತೇನೆ ಅಂದಳು. ಭಾಗ್ಯಮ್ಮ ಖುಷಿಯಾಗಿ, ಬದಲಾಗುವುದು ಅಂದರೆ ನಿನ್ನತನ ಬಿಟ್ಟು ಬದುಕೋದಲ್ಲ, ನಿನಗೋಸ್ಕರನೂ ಸಮಯ ಇಟ್ಟುಕೊಳ್ಳಬೇಕು, ಮನೆಯವರಿಗೆ ಸಮಯ ಕೊಡಬೇಕು. ಬದುಕು ನಿಂತ ನೀರಾಗದೆ ಕೆಲವೊಂದು ಹವ್ಯಾಸಗಳನ್ನು ಇಟ್ಟುಕೊಳ್ಳಬೇಕು. ನಿನ್ನ ಖುಷಿ ನಿಂದು ಮಾತ್ರ ಆಗಿರದೆ ಮನೆಯವರದ್ದೂ ಆಗಿರಬೇಕು ಅಂದಾಗ ರಾಧಾ ಡನ್ ಎಂದು ಹೊರಟಳು. ಬದಲಾವಣೆಯ ಪರ್ವ ಇವತ್ತಿನಿಂದಲೇ ಶುರು. ಇವತ್ತು ರಾತ್ರಿ ಅಡಿಗೆ ನಾನೇ ಮಾಡ್ತೀನಿ. ಕುಮಾರ್ಗೆ ಫೋನ್ ಮಾಡಿ ಬರೋಕೆ ಹೇಳ್ತೀನಿ. ನಾಳೆ ನನ್ನ ಮನೆಗೆ ಹೊರಡುತ್ತೀನಿ. ಮುಂದಿನ ಬಾರಿ ಬರುವಾಗ ನಾನು ಹೊಸ ರಾಧಾ ಆಗಿ ಬರ್ತೀನಿ. ಅತ್ತೆ ಮನೆ ಕಡೆಗೆ ಹೊರಟ ರಾಧಾ ಚೈತನ್ಯದ ಚಿಲುಮೆಯಾಗಿದ್ದಳು. ಮಗಳ ಜೀವನ ಯಾವಾಗಲೂ ಸದಾ ನಗುತ್ತಿರಲಿ ಎಂದು ತಾಯಿಯ ಹೃದಯ ಬೇಡುತ್ತಿತ್ತು. ಇವತ್ತಿನ ಕತೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಕತೆಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.